ನಮಸ್ಕಾರ ಎಲ್ಲರಿಗೂ. ಟ್ವೆಂಟಿ ಟ್ವೆಂಟಿಯಲ್ಲಿ ನನ್ನ ಮದುವೆ ಆಗಿತ್ತು. ಸೊ ನಾವು ಮದುವೆ ಆದ ನಂತರ ನಮ್ಮ ಹುಟ್ಟೂರು ಬೈಂದೂರು ಸೋಮೇಶ್ವರ ಬೀಚಲ್ಲಿ ಒಂದು Beach Cleanup drive organise ಮಾಡಿದ್ವಿ. ಈ ನಮ್ಮ ಒಂದು ಪ್ರಯತ್ನ ನಮ್ಮ ಮಾನ್ಯ ಪ್ರಧಾನಮಂತ್ರಿ ಅವರು ರೆಕಗ್ನೈಸ್ ಮಾಡಿ ಅವರ ಮನ್ ಕಿ ಬಾತಲ್ಲಿ ಮೆನ್ಷನ್ ಮಾಡಿದರು. ಆ್ಯಂಡ್ ಈ ಒಕೇಶನಲ್ಲಿ ನಮಗೆ ಸೆವೆಂಟಿ ಫಿಫ್ತ್ ರಿಪಬ್ಲಿಕ್ ಡೇ ಪೆರೇಡ್ಗೆ ಗೌರ್ಮೆಂಟ್ ಆಫ್ ಇಂಡಿಯಾ ಕಡೆಯಿಂದ ಇನ್ವೈಟ್ ಬಂದಿದೆ. ಭಾಳ ಖುಷಿ ಆಗ್ತದೆ ಈ ಒಂದು ಅವಕಾಶ ಸಿಕ್ಕಿದ್ದಕ್ಕೆ. ಯಾವತ್ತೂ ಅಂದ್ಕೊಂಡಿಲ್ಲಾಗಿತ್ತು ನಮಗೂ ಈ ಥರ ಒಂದು ರಿಪಬ್ಲಿಕ್ ಡೇನ ಎಕ್ಸ್ಪೀರಿಯನ್ಸ್ ಮಾಡ್ಲಿಕ್ಕೆ ಸಿಗ್ತದೆ ಅಂತ, specially seventy five year of Republic ಡೇಯಲ್ಲಿ ನೋಡಿ ಎಕ್ಸ್ಪೀರಿಯನ್ಸ್ ಮಾಡ್ಲಿಕ್ಕೆ ಸಿಗ್ತದೆ ಅಂತ. ನಮ್ಮ ಒಂದು ಚಿಕ್ಕ ಊರಿನಲ್ಲಿ ಆ, ಮಾಡಿದ ಈ ಪ್ರಯತ್ನವನ್ನು ಪ್ರಧಾನಮಂತ್ರಿಯವರು ರೆಕಗ್ನೈಸ್ ಮಾಡಿದ್ದಕ್ಕೆ ನಾವು ಅವರಿಗೆ ನಾವು ಈ ಸ- ಅವಕಾಶವನ್ನು ಯಾವತ್ತೂ ಮರೀಲಿಕ್ಕಾಗೋಲ್ಲ ಲೈಫಲ್ಲಿ. ನಮ್ಮ ಮೆಸೇಜು ಏನಂತ ಅಂದರೆ, ಸ್ಪೆಷಲಿ ಯಂಗ್ಸ್ಟರ್ಸ್ಗೆ, ನಾವೆಲ್ಲರೂ ಟ್ರಾವೆಲ್ ಮಾಡ್ಲಿಕ್ಕೆ ಇಷ್ಟಪಡ್ತೀವಿ. ನಾವು ಎಲ್ಲೇ ಟ್ರಾವೆಲ್ ಮಾಡಿದರೂ ಆದಷ್ಟು ನಮ್ಮ ಜೊತೆ ಮಿನಿಮಮ್ ಥಿಂಗ್ಸ್ನ ತೊಗೊಂಡೋಗಿ. ಸ್ಪೆಷಲಿ ಹಳ್ಳಿ, ಕಾಡು, ಗುಡ್ಡೆಗಳಿಗೆ ಹೋದರೆ ನೀವು ನಿಮ್ಮ ಜೊತೆ ಏನೇ ತೊಗೊಂಡೋಗಿರೋ ಪ್ಲಾಸ್ಟಿಕ್ಕು ಅಥವಾ ಏನೇ ಕವರ್ಗಳನ್ನ ನಿಮ್ಮ ಜೊತೆ ವಾಪಸ್ ತೊಗೊಂಡು ಸರಿಯಾದ ಜಾಗದಲ್ಲಿ ಡಿಸ್ಪೋಸ್ ಮಾಡಿ. ನಮ್ಮ ದೇಶನ ಇನ್ನೂ ಸ್ವಚ್ಛವಾಗಿ ಇಡ್ಲಿಕ್ಕೆ ಎಲ್ಲರೂ ಪ್ರಯತ್ನ ಮಾಡೋಣ. ಹಾಗೂ ನಮ್ಮ ಪ್ರಧಾನಮಂತ್ರಿಯವರ ಸ್ವಚ್ಛ ಭಾರತ್ ಸ- ಕನಸನ್ನು ಕೂಡ ಫುಲ್ಫಿಲ್ ಮಾಡಲಿಕ್ಕೆ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡೋಣ ಅಂತ ನಾನು ನಿಮ್ಮೆಲ್ಲ ರಿಕ್ವೆಸ್ಟ್ ಮಾಡ್ತೀನಿ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. ಎರಡು ಸಾವಿರದ ಇಪ್ಪತ್ತರಲ್ಲಿ ನಮ್ಮ ಮದುವೆಯಾಗಿ ನಾವೊಂದು ಕ್ಲೀನಪ್ Beach Cleanup ಡ್ರೈವ್ ಮಾಡಿದ್ವಿ ಬೆಂಗಳೂರಲ್ಲಿ. ಆ ಬ ಆ ಇವೆಂಟ್ ಬಗ್ಗೆ ನಮಗೆ ಪ್ರಧಾನಮಂತ್ರಿಯವರು ಮನ್ ಕಿ ಬಾತಲ್ಲಿ ಉಲ್ಲೇಖನ ಮಾಡಿದ್ದಾರೆ. ಇದರಿಂದಾಗಿ ನಮ್ಮನ್ನು ಈ ಸಲ ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವ ಇವೆಂಟ್ಗೆ ಇನ್ವೈಟ್ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. This is such a rare opportunity and we are really grateful ಈ ಅಪಾರ್ಚುನಿಟಿ ಇದ್ದಕ್ಕೆ. ಈ ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಂಡ್ ಪ್ರಧಾನಮಂತ್ರಿ, ಎಸ್ಪೆಷಲಿ ನಮ್ಮ ಪ್ರಧಾನಮಂತ್ರಿ ಅವರಿಗೆ ತುಂಬ ಧನ್ಯವಾದ ಹೇಳಲು ಇಷ್ಟಪಡ್ತೀನಿ. Thank you.